ನಮಸ್ಕಾರ, ಅಮೋಘ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ತುಮಕೂರು ನಗರದ ಶಿರಾ ರಸ್ತೆಯ ಶ್ರೀದೇವಿ ಚಾರಿಟಬಲ್ ಟ್ರಸ್ಟ್ ಹಾಗೂ ಶ್ರೀದೇವಿ ಸಮೂಹ ಸಂಸ್ಥೆಯ ವತಿಯಿಂದ ಕನಕ ಡಾಕ್ಟರ್ ಎಂಆರ್ ಹುಲಿನಾಯ್ಕರ್ ಹಾಗೂ ಅಹಲ್ಯಬಾಯಿ ಶ್ರೀಮತಿ ಶಾಂತಲಾ ದುರ್ಗಾದೇವಿ ಎಂ ಹುಲಿನಾಯ್ಕರ್ ಅವರ ಹೆಸರಿನಲ್ಲಿ ವಿದ್ಯಾರ್ಥಿ ವೇತನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಶ್ರೀದೇವಿ ಆಸ್ಪತ್ರೆಯ ಆಡಿಟೋರಿಯಂ ಸಭಾಂಗಣದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಮೇಘಾಲಯ ರಾಜ್ಯಪಾಲರಾದ ಸಿಎಚ್ ವಿಜಯಶಂಕರ್ ಮಾತನಾಡಿ, ಧಾರವಾಡದಿಂದ ಬಂದು ತುಮಕೂರಿನಂತಹ ನಗರದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದ್ದಾರೆ. ಬಹಳ ಯಶಸ್ವಿಯಾಗಿ ನಡೆಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಜನರಿಂದಲೂ ಒಳ್ಳೆಯ ಹೆಸರು ಕೀರ್ತಿ ಪಡೆದಿದ್ದಾರೆ. ಶಿಕ್ಷಣ ಎಂಬುದು ಕಳ್ಳ ಕದಿಯದಂತಹ ಅಮೂಲ್ಯ ಆಸ್ತಿ. ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವುದು ಶ್ರೀದೇವಿ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಎಂಆರ್ ಹುಲಿನಾಯ್ಕರ್ ಅವರ ಪ್ರಯತ್ನ, ದೂರದೃಷ್ಟಿ, ಸಮಾಜ ಸೇವೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಕೊಡುವಂಥ ವಿಚಾರದಲ್ಲಿ ಬಹುಶಃ ಈ ಭಾಗದಲ್ಲಿ ಮುಂಚೂಣಿಯಲ್ಲಿರುವಂಥ ಒಂದು ಜಿಲ್ಲೆ. ಮಂಗಳೂರಿನ ಜನ ಹೇಗೆ ವಿದ್ಯೆಗೆ ಅತ್ಯಂತ ಹೆಚ್ಚಿನ ಮಾನ್ಯತೆಯನ್ನು ಕೊಡ್ತಾರೋ, ಮೈಸೂರಿನ ಜನ ಹೇಗೆ ಅತ್ಯಂತ ಹೆಚ್ಚು ಮಾನ್ಯತೆಯನ್ನು ವಿದ್ಯೆಗೆ ಕೊಡ್ತಾರೋ, ಹುಬ್ಬಳ್ಳಿ ಧಾರವಾಡ ಹೇಗೆ ಅತ್ಯಂತ ಹೆಚ್ಚಿನ ಮಾನ್ಯತೆಯನ್ನು ವಿದ್ಯೆಗೆ ಕೊಟ್ಟಿದೆಯೋ, ಅದೇ ರೀತಿ ವಿದ್ಯೆಯ ಮಹತ್ವವನ್ನು ಅರ್ಥ ಮಾಡಿಕೊಂಡು ಈ ಭಾಗದ ಸದ್ಯದ ಪೀಳಿಗೆಗೆ ಮತ್ತು ಮುಂಬರುವಂಥ ಪೀಳಿಗೆಗೆ ಸಕಾಲಿಕವಾಗಿ ಅದನ್ನು ಒದಗಿಸಿಕೊಳ್ಳುವಂಥ ವಿಚಾರದಲ್ಲಿ ಮುಂಚೂಣಿಯಲ್ಲಿರುವಂಥ ರಾಜ್ಯದ ಕೆಲವೇ ಕೆಲವು ಜಿಲ್ಲೆಗಳಲ್ಲಿ ಅದು ತುಮಕೂರು ಒಂದು ಅನ್ನುವಂಥದ್ದನ್ನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ತುಮಕೂರಿಗೆ ಅನೇಕ ಬಾರಿ ಬಂದಿದ್ದೇನೆ, ಆದರೆ ಬೇರೆ ಬೇರೆ ಜವಾಬ್ದಾರಿ ಹಿನ್ನೆಲೆಯಲ್ಲಿ ಬಂದಿದ್ದೇನೆ. ಆದರೆ ಇವತ್ತು ಬಂದಿದ್ದು ನಾನು ಸಿದ್ಧಗಂಗಾ ಶ್ರೀಗಳ ಜಯಂತಿ ಹಿನ್ನೆಲೆಯಲ್ಲಿ ಬಂದಿದ್ದು. ಸಿದ್ಧಗಂಗಾ ಶ್ರೀಗಳು ನಮಗೆ ಅನೇಕ ವಿಚಾರದಲ್ಲಿ ಒಂದು ಪ್ರೇರಣೆ, ಅದು ಮನುಕುಲಕ್ಕೆ ಒಂದು ಮಾರ್ಗದರ್ಶಿ. ಅವರು ಬದುಕುವಂಥ ವಿಚಾರದಲ್ಲಿ, ಅದರಲ್ಲೂ ಕೂಡ ಸಮಾಜಮುಖಿಯಾಗಿ ಬದುಕುವಂಥ ವಿಚಾರದಲ್ಲಿ ಒಂದು ಅಪರೂಪದ ಪ್ರೇರಣಾ ಶಕ್ತಿ ಅದು. ಹೀಗಾಗಿ ಸಿದ್ಧಗಂಗಾ ಶ್ರೀಗಳ ಜಯಂತಿ ಬರುವಾಗ ಶ್ರೀದೇವಿ ಸಂಸ್ಥೆಗೆ
ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶ್ರೀದೇವಿ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಎಂಆರ್ ಹುಲಿನಾಯ್ಕರ್ ಅವರು ಮಾತನಾಡಿ, 1982ರಲ್ಲಿ ಚಿಕ್ಕ ನರ್ಸಿಂಗ್ ಹೋಂನಿಂದ ಆರಂಭಿಸಿ ಇಂದು ಎಂಜಿನಿಯರಿಂಗ್, ಮೆಡಿಕಲ್ ಕಾಲೇಜು ಸೇರಿದಂತೆ ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲಾಗುತ್ತಿದೆ. 8ರಿಂದ 10 ಸಾವಿರ ವಿದ್ಯಾರ್ಥಿಗಳು ಹಾಗೂ 3000 ಸಿಬ್ಬಂದಿ ಸಂಸ್ಥೆಯ ಉನ್ನತಿಗೆ ಕೆಲಸ ಮಾಡುತ್ತಿದ್ದಾರೆ. ಇನ್ನು ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿ ಎಂಬ ಗಾದೆ ಮಾತಿನಂತೆ ಈ ವರ್ಷದಿಂದ ಉಚಿತ ಶಿಕ್ಷಣ ನೀಡಲು ಶಿಷ್ಯ ವೇತನ ಯೋಜನೆ ಆರಂಭಿಸಲಾಗಿದೆ ಅಂತ ಉದ್ದೇಶಿಸಿ ತಿಳಿಸಿದರು. ಇನ್ನು
Nursing school, physiotherapy college, primary school, high school, PUC college, degree college, PhDವರೆಗೆ ನಾವು ಜನರಲ್ ಎಜುಕೇಷನಲ್ಲಿ ಪ್ರೋಗ್ರಾಮ್ಗಳು ಹಾಕಿಕೊಂಡೆವು. ನರ್ಸಿಂಗ್ ಮತ್ತು ಫಿಸಿಯೋಥೆರಪಿ, ಪ್ಯಾರಾಮೆಡಿಕಲ್ ಕೋರ್ಸಸ್ಸು, ಹಾಗೆ ಫಾರ್ಮಸಿ ಕಾಲೇಜು, ಮೆಡಿಕಲ್ ಕಾಲೇಜು ಮತ್ತು ಪೋಸ್ಟ್ ಗ್ರಾಜುಯೇಟ್ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿದ್ದೇವೆ. ಅದೇ ರೀತಿ ITI, polytechnic and engineering, MBA, MCA ಈ ಥರದ ವಿಭಿನ್ನವಾದ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿ ಸುಮಾರು ಇಂದು 8-9 ಸಾವಿರ ವಿದ್ಯಾರ್ಥಿಗಳಲ್ಲಿ ಓದ್ತಾ ಇದ್ದಾರೆ. ಸುಮಾರು 3,000ದಷ್ಟು ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದೆಲ್ಲ ಸಾಧ್ಯತೆಯಾದದ್ದು ತಮ್ಮೆಲ್ಲರ ಸಹಾಯ ಸಹಕಾರ, ಸಮುದಾಯದ ಸಹಕಾರ, ನಮ್ಮೆಲ್ಲ ಸ್ನೇಹಿತರು ಮತ್ತು ಅಧಿಕಾರಿಗಳು, ಹಾಗೆ ನಮ್ಮ ಹೀಗೆ ಸಂಸ್ಥೆಯಲ್ಲಿ ಕೆಲಸ ಮಾಡುವ ಎಲ್ಲರ ಸಹಕಾರದಿಂದ ಸಾಧ್ಯತೆ ಆಗಿದೆ. ಇದು ನಮಗೆ ತುಂಬ ಸಂತೋಷ ತರುವಂಥದ್ದು. ಇವೆಲ್ಲ ಕೋರ್ಸ್ಗಳು.
ಕಾರ್ಯಕ್ರಮದಲ್ಲಿ ಶ್ರೀದೇವಿ ಚಾರಿಟೇಬಲ್ ಟ್ರಸ್ಟ್ನ ಟ್ರಸ್ಟಿ ಶಾಂತಾ ದುರ್ಗಾದೇವಿ ಹುಲಿನಾಯ್ಕರ್, ವೈದ್ಯಕೀಯ ನಿರ್ದೇಶಕಿ ಡಾಕ್ಟರ್ ರಮಣ್ ಆರ್ ಹುಲಿನಾಯ್ಕರ್, ಶ್ರೀದೇವಿ ಚಾರಿಟೇಬಲ್ ಟ್ರಸ್ಟ್ನ ಮಾನವ ಸಂಪನ್ಮೂಲ ವಿಭಾಗದ ನಿರ್ದೇಶಕ ಎಂಎಸ್ ಪಾಟೀಲ್, ವಿವಿಧ ವಿಭಾಗದ ಪ್ರಾಂಶುಪಾಲರು, ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಅಂಜನ್ ಕುಮಾರ್, Amoggh TV, Tumakuru.
Tumakuru ನಗರದ ಮಂಡಿಪೇಟೆ ಟ್ರೇಡರ್ಸ್ ಮಾಲೀಕರ ವತಿಯಿಂದ ಶ್ರೀರಾಮೋತ್ಸವ ಹಮ್ಮಿಕೊಳ್ಳಲಾಗಿತ್ತು.
ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ಬಾಲ ಶ್ರೀರಾಮನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಇಂದಿಗೆ ಒಂದು ವರ್ಷ ಪೂರೈಸಿದ್ದು, ತುಮಕೂರು ನಗರದ ಮಂಡಿಪೇಟೆ ವೃತ್ತದಲ್ಲಿ ವಿವಿಧ ವ್ಯಾಪಾರಸ್ಥರಿಂದ ಅಯೋಧ್ಯೆಯ ಶ್ರೀರಾಮ ವಿಗ್ರಹ ಪ್ರತಿಷ್ಠಾಪನೆ ಅಂಗವಾಗಿ ನಗರದಲ್ಲಿ ಆಚರಣೆ ಮಾಡಲಾಗಿತ್ತು. ಸರ್ಕಲ್ನಲ್ಲಿ ಬಾಲರಾಮನ ಫೋಟೋಗೆ ಪುಷ್ಪ ನಮನ ಸಲ್ಲಿಸಿ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು.
ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಈ ಮಂಡಿಪೇಟೆ ವೃತ್ತದಲ್ಲಿರುವಂಥ ಟಿ ಹನುಮಂತಪ್ಪ ಪ್ರಾವಿಷನ್ ಸ್ಟೋರ್ಸ್ನ ಮಾಲೀಕರಾದ TH ವೆಂಕಟೇಶ್ರವರು ಮತ್ತು ಬೇಬಿ ಪ್ರಾವಿಷನ್ ಸ್ಟೋರ್ಸ್ನ ಕುಮಾರಸ್ವಾಮಿಯವರು ಹಾಗೂ Nandi oil traders, Jinendra oil traders, Ganganandi oil traders ಹಾಗೂ ಮಂಡಿಪೇಟೆಯಲ್ಲಿ ವೃತ್ತದಲ್ಲಿರುವಂಥ 2-3 ಅಕ್ಕಪಕ್ಕದ ರಸ್ತೆಯಲ್ಲಿರುವಂಥ ಎಲ್ಲ ವರ್ತಕ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ತನು ಮನ ಧನ ಸಹಾಯವನ್ನು ಮಾಡಿ ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಅವರು ಕಾರಣೀಭೂತರಾಗಿದ್ದಾರೆ. ಅವರೆಲ್ಲರಿಗೂ ಸಹ ತುಂಬವಾದ ಹೃದಯವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಇದಾದ ನಂತರ ಪ್ರತಿಯೊಬ್ಬರು ಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ್ದೀವಿ. ಅವರಿಗೆಲ್ಲರಿಗೂ ಸಹ ಪ್ರತಿಯೊಬ್ಬರು ನಾಗರಿಕರು ಆಗಮಿಸಿ ಈ ಒಂದು ಪ್ರಸಾದವನ್ನು ಸ್ವೀಕರಿಸಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ನನ್ನ ಹೆಸರು CL Lakshmi Narasimha Shetty ಅಂತ ಮಂಡಿಪೇಟೆಯಲ್ಲಿ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ತುಮಕೂರು ನಗರ ಠಾಣೆಯ ಆರಕ್ಷಕ ವೃಂದದವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೂ ಪ್ರಜಾಶಕ್ತಿ ಮಾಧ್ಯಮದ TV channel ಅವರು ಸಹ ಆಗಮಿಸಿದ್ದಾರೆ.
ಅಮೋಘ ಎಲ್ಲ ಮಾಧ್ಯಮ ವೃತ್ತ ಮಿತ್ರರೆಲ್ಲರಿಗೂ, ವೃಂದದವರೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ.
ತುಮಕೂರು ನಗರದ ಜೆಡಿಎಸ್ ಕಚೇರಿಯಲ್ಲಿ ಜೆಡಿಎಸ್ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು.
ನಗರದ ಜೆಡಿಎಸ್ ಕಚೇರಿಯಲ್ಲಿ ಜೆಡಿಎಸ್ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರ ಜನ್ಮ ದಿನಾಚರಣೆಯನ್ನ ಜೆಡಿಎಸ್ ಕಾರ್ಯಕರ್ತರು ಸೇರಿ ಆಚರಣೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಜೆಡಿಎಸ್ ಕಾರ್ಯಾಧ್ಯಕ್ಷ ನಾಗರಾಜ್, ನಮ್ಮ ಹೆಮ್ಮೆಯ ನಾಯಕರಾದ ನಿಖಿಲ್ ಕುಮಾರಸ್ವಾಮಿ ಅವರ ರಾಜಕೀಯ ಭವಿಷ್ಯ ಇನ್ನಷ್ಟು ಉಜ್ವಲವಾಗಿರಲಿ, ಅವರಿಗೆ ದೇವರು ಆಯಸ್ಸು ಆರೋಗ್ಯ ದಯಪಾಲಿಸಲಿ ಅಂತ ತಿಳಿಸಿದರು.
ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರಾದಂಥ ಸನ್ಮಾನ್ಯ ಶ್ರೀ HD ಕುಮಾರಸ್ವಾಮಿರವರ ಸುಪುತ್ರರಾದಂಥ ನಮ್ಮ ರಾಜ್ಯ ಯುವಜನತಾದಳದ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿಯವರ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ತುಮಕೂರು ಜಿಲ್ಲಾ ಜನತಾದಳ ಕಚೇರಿನಲ್ಲಿ ಇವತ್ತು ನಮ್ಮ ನಿಖಿಲ್ ಕುಮಾರಸ್ವಾಮಿಯವರು ನಮ್ಮ ರಾಜ್ಯ ಯುವಜನತಾದಳ ಅಧ್ಯಕ್ಷರಾದಂಥ ಪಕ್ಷದ ಸಂಘಟನೆಗೆ ಹಗಲಿರುಳು ಶ್ರಮಿಸ್ತಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಹುಟ್ಟುಹಬ್ಬವನ್ನು ಇವತ್ತು ನಮ್ಮ ಜಿಲ್ಲಾ ಜನತಾದಳ ಕಚೇರಿನಲ್ಲಿ ನಮ್ಮೆಲ್ಲ ಯುವ ಮಿತ್ರರ ಒಡಗೂಡಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ. ಅವರಿಗೆ ಭಗವಂತ 100 ವರ್ಷ ಆಯಸ್ಸು, ಅಧಿಕಾರ, ಅಂತಸ್ತು, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ನಮ್ಮ ನಿಖಿಲ್ ಕುಮಾರಸ್ವಾಮಿಯಲ್ಲಿ ಒಂದು ಮುಗ್ಧ ಮಗುವಿನ ಮನಸ್ಸಿದೆ, ಒಳ್ಳೆಯ ಭಾವನೆ ಇದೆ, ಒಳ್ಳೆಯ ಮುಂದಿನ ದಿನಗಳಲ್ಲಿ ಮುಂದಿನ ರಾಜ್ಯದ ಭವಿಷ್ಯದ ಯುವ ನಾಯಕರು, ರಾಜ್ಯ ನಾಯಕರಲ್ಲಿ ಯಾವುದೇ ಕಿಂಚಿತ್ ಅನುಮಾನ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ತುಮಕೂರು ಜಿಲ್ಲಾ ಜನತಾದಳ ಜಾತ್ಯತೀತ ಪಕ್ಷದ ಪರವಾಗಿ ತುಂಬು ಹೃದಯದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲು ಇಚ್ಛೆಪಡ್ತೇನೆ.
ನಮ್ಮ ಯುವಜನತಾ ದಳದ ಅಧ್ಯಕ್ಷರು, JDS ಪಕ್ಷದ ಐಕಾನ್ ಶ್ರೀಮಾನ್ ನಿಖಿಲ್ ಕುಮಾರಸ್ವಾಮಿಯವರ 37ನೆಯ ಹುಟ್ಟುಹಬ್ಬವನ್ನು ತುಮಕೂರು ಜಿಲ್ಲಾ ಜನತಾದಳದ ಕಚೇರಿಯಲ್ಲಿ ನಾವು ಇವತ್ತು ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಈಗ ಅವರು ಒಬ್ಬ ಈ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥ ಒಬ್ಬ ನಾಯಕ, ನಮ್ಮ ಪಕ್ಷದಲ್ಲಿ ಮತ್ತು ಕರ್ನಾಟಕದಲ್ಲಿ ಇವತ್ತು ಭವಿಷ್ಯದ ನಾಯಕ. ಹೀಗಾಗಿ ಅವರು ನಮ್ಮ ಪಕ್ಷದ ಸಂಘಟನೆ ಮಾಡೋ ವಿಚಾರದಲ್ಲಿ ಇವತ್ತು ರಾಜ್ಯದಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಅಭಿಮಾನಿಗಳು, ಅವ್ರದ್ದೇ ಆಗಿರ್ತಕ್ಕಂಥ ಒಂದು ನೆಟ್ವರ್ಕು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇದೆ.
ರಿಲಯನ್ಸ್ ಡಿಜಿಟಲ್ ಭಾರತದ ಅತಿದೊಡ್ಡ ಎಲೆಕ್ಟ್ರಾನಿಕ್ ಮಾರಾಟವಾದ ಡಿಜಿಟಲ್ ಇಂಡಿಯಾ ಸೇಲ್ ಅನ್ನ ಮತ್ತೆ ಆರಂಭಿಸುವುದಾಗಿ ಘೋಷಿಸಿದ್ದು, ವ್ಯಾಪಕ ಶ್ರೇಣಿಯ ವಸ್ತುಗಳ ಮೇಲೆ ರಿಯಾಯಿತಿ ನೀಡುವ ಭರವಸೆಯನ್ನ ನೀಡಿದ್ದು, ತುಮಕೂರಿನ ಎಲ್ಲ ರಿಲಯನ್ಸ್ ಶೋರೂಂನಲ್ಲಿಯೂ ಈ ಆಫರ್ಗಳು ಲಭ್ಯವಿದೆ.
ಡಿಜಿಟಲ್ ಇಂಡಿಯಾ ಸೇಲ್ ದೇಶಾದ್ಯಂತ ಜನವರಿ 26, 2025ರವರೆಗೆ ಮುಂದುವರೆಯಲಿದ್ದು, ಈ ಆಫರ್ ಎಲ್ಲ ರಿಲಯನ್ಸ್ ಡಿಜಿಟಲ್ ಮತ್ತು ಮೈ ಜಿಯೋ ಸ್ಟೋರ್ಗಳಲ್ಲಿ ಮತ್ತೆ ಆನ್ಲೈನ್ ಆಪ್ನಲ್ಲಿ ಅನ್ವಯಿಸುತ್ತದೆ. ತುಮಕೂರು ನಗರದ ಬಟವಾಡಿ ಸಮೀಪದ ವಾಲ್ಮೀಕ ನಗರ ಹಾಗೂ ಬಿಎಚ್ ರಸ್ತೆಯ ಗಾಯತ್ರಿ ಥಿಯೇಟರ್ ಎದುರು ಇರುವ ರಿಲಯನ್ಸ್ ಡಿಜಿಟಲ್ ಸ್ಟೋರ್ಗಳಲ್ಲಿ ಈ ಆಫರ್ ಲಭ್ಯವಿದ್ದು, ತುಮಕೂರಿಗರು ಈ ಆಫರ್ನ ಸದ್ಬಳಕೆ ಮಾಡಿಕೊಳ್ಳಬಹುದಾಗಿದೆ.
ಇನ್ನು ಈ ಆಫರ್ನಲ್ಲಿ ಲ್ಯಾಪ್ಟಾಪ್, ಫ್ಲಿಪ್ ಫೋನ್, ಟಿವಿಗಳು, ಆಡಿಯೋ ಸಂಬಂಧಿತ ವಸ್ತುಗಳು, ಗೃಹೋಪಯೋಗಿ ವಸ್ತುಗಳು, ಫಿಟ್ನೆಸ್ ಪರಿಕರಗಳನ್ನು ಅದ್ಭುತ ಆಫರ್ನಲ್ಲಿ ಕೊಂಡುಕೊಳ್ಳಲು ಸೂಕ್ತ ಸಮಯ ಇದಾಗಿದ್ದು, ವ್ಯಾಪಕ ಶ್ರೇಣಿಯ ವಸ್ತುಗಳ ಮೇಲೆ ರಿಲಯನ್ಸ್ ಡಿಜಿಟಲ್ ರಿಯಾಯಿತಿ ಘೋಷಿಸಿದೆ.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವ ದಿನೇಶ್ ಗುಂಡೂರಾವ್ ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಮಾನ್ವಿ ಪಟ್ಟಣದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭೇಟಿ ನೀಡಿ ಸಮಸ್ಯೆಗಳ ಕುರಿತು ಪರಿಶೀಲಿಸಿದ ಆಸ್ಪತ್ರೆಯ ಸಿಬ್ಬಂದಿಗಳೊಂದಿಗೆ ಸಭೆ ನಡೆಸಿ ಸಿಬ್ಬಂದಿಗಳ ಮಾಹಿತಿ ಪಡೆದರು. ಇನ್ನು ರೇಡಿಯೋಲಾಜಿಸ್ಟ್ ತಜ್ಞರಿಲ್ಲ, ಬಡ ಮತ್ತು ಕೂಲಿ ಕಾರ್ಮಿಕ ಗರ್ಭಿಣಿ ಮಹಿಳೆಯರಿಗೆ ತುಂಬಾ ತೊಂದರೆಯಾಗಿದೆ ಎಂಬುದಕ್ಕೆ ಪ್ರತಿಕ್ರಿಯಿಸಿದ ಸಚಿವರು, ನೇಮಕಾತಿ ನಡೆದಿದೆ, ಶೀಘ್ರದಲ್ಲಿ ನೇಮಕಾತಿ ಮಾಡಿಕೊಳ್ಳಲಾಗುವುದು, ಸಿಬ್ಬಂದಿಗಳು ಮತ್ತು ವೈದ್ಯರು ಉತ್ತಮವಾಗಿ ಕೆಲಸ ಮಾಡಿ ಅಂತ ಸೂಚಿಸಿದರು. ಶಫೀಕ್ ಹುಸೇನ್, ಅಮೋಘ್ ಟಿವಿ, ಮಾನ್ವಿ.
ಈಗ ಇಲ್ಲಿ ಮಾನ್ವಿಯ ತಾಯಿ ಮಕ್ಕಳ ಆಸ್ಪತ್ರೆ ಕಳೆದ 3-4 ತಿಂಗಳಿಂದ 3 ತಿಂಗಳಿಂದ ಇಲ್ಲಿ ಸುಧಾರಣೆಗಳು ಕೂಡ ಆಗಿದೆ. ಇಲ್ಲಿ ಏನು ಸ್ತ್ರೀ ತಜ್ಞರು, ಆಮೇಲೆ ಮಕ್ಕಳ ತಜ್ಞರು, ಒಬ್ಬರು ಅನೆಸ್ಥೆಸಿಸ್ಟು ಇದ್ದಾರೆ, ರೇಡಿಯಾಲಜಿಸ್ಟ್ ಒಬ್ಬರಿಲ್ಲ. ಆ ರೇಡಿಯಾಲಜಿಸ್ಟ್ ಕೊಡ್ಸೋದು ಕೂಡ ನಾನು ಹೇಳಿದ್ದೀನಿ. ಅದನ್ನ ನಮ್ಮ DC ಅವ್ರಿಗೆ ಹೇಳಿದ್ದೀನಿ, ನೀವು ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದಕ್ಕೆ ಕ್ರಮ ತಗೊಳ್ಳಿ ಅಂತ. ಅದಕ್ಕೆ ನಾವು ಇನ್ನು ಸ್ವಲ್ಪ ಹೆಚ್ಚು ಅವ್ರಿಗೆ ಬಹುಶಃ ವೇತನ ಸ್ವಲ್ಪ ಅವ್ರಿಗೆ ಈ ಕಾಂಟ್ರಾಕ್ಟ್ ಕಮ್ಮಿ ಆಗ್ತಾ ಬಂತು, ಅದ್ರ ಬಗ್ಗೆನೂ ಕೂಡ ನಾವು ಪುನರ್ ಪರಿಶೀಲನೆ ಮಾಡ್ತಾ ಇದ್ದೀವಿ. ಇಂಥ ತಾಲೂಕುಗಳಿಗೆ ಎಲ್ಲಿ ಸ್ವಲ್ಪ ದೂರ ಇದೆ ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ಅವ್ರಿಗೆ ಇನ್ನೂ ಹೆಚ್ಚು ವೇತನ ಕೊಡುವಂಥದ್ದಕ್ಕೆ ಕಾಂಟ್ರಾಕ್ಟ್ ಮೇಲೆ ಕೊಡೋದಕ್ಕೆ ನಾವು ಸರ್ಕಾರ ಮಟ್ಟದಲ್ಲಿ ಪರಿಶೀಲನೆ ಮಾಡ್ತಾ ಇದ್ದೀವಿ. ಆದಷ್ಟು ಶೀಘ್ರ ಅದ್ರ ಬಗ್ಗೆ ಕ್ರಮ ತಗೊಳ್ತೀವಿ. ಮತ್ತು ಏನು ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ಸ್ ಇದ್ದಾರೆ, ತುರ್ತು ಚಿಕಿತ್ಸೆ ನೀಡೋ ಅದೇ ಡಾಕ್ಟರ್ಗಳು, ಅದು ಎಲ್ಲ ವೇಕೆನ್ಸಿ ಇದೆ. ಅದನ್ನೆಲ್ಲ ಈಗ ನಮ್ಮ DC ಅವ್ರಿಗೆ ಹೇಳ್ಬಿಟ್ಟು ಭರ್ತಿ ಮಾಡಿಸ್ತಾ ಇದ್ದೀವಿ. ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀವಿ ಈಗ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ.
ಕೋಲಾರದಲ್ಲಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅರಣ್ಯ ಭೂಮಿ ವಿವಾದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೂರುದಾರ ಶಿವಾರೆಡ್ಡಿ ಹಾಗೂ ಶೇಷಪುರ ಗೋಪಾಲ ಅವರಿಂದ ಜಿಲ್ಲಾಧಿಕಾರಿಗಳಿಗೆ ದಾಖಲೆ ಸಲ್ಲಿಸಲಾಯಿತು.
ಸರ್ವೆ ನಂತರ ಜಿಲ್ಲಾಧಿಕಾರಿಗಳು ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಯಾವ ದಾಖಲೆ ಇಲ್ಲವೆಂಬ ಹೇಳಿಕೆ ನೀಡಿದ್ದು, ಈ ಹಿನ್ನೆಲೆಯಲ್ಲಿ ಶಿವಾರೆಡ್ಡಿ ಮತ್ತು ಶೇಷಾಪುರ ಗೋಪಾಲ ಅವರಿಂದ ಜಿಲ್ಲಾಧಿಕಾರಿಗೆ ದಾಖಲೆ ಸಲ್ಲಿಕೆ ಮಾಡಲಾಗಿದೆ. ಇನ್ನು ಜಿಗಲಕುಂಟಿ ಸರ್ವೆ ನಂಬರ್ 1 ಮತ್ತು 2ರ ಅರಣ್ಯ ಭೂಮಿ ಸಂಬಂಧಿಸಿದ ಫಾರೆಸ್ಟ್ ಸೆಟಲ್ಮೆಂಟ್ ದಾಖಲೆಗಳು, ಗೆಜೆಟ್ ದಾಖಲೆಗಳು ಸಲ್ಲಿಕೆಯಾಗಿದ್ದು, ಈ ಹಿಂದೆ ಜಿಲ್ಲಾಧಿಕಾರಿಗಳ ಕಚೇರಿಯಿಂದಲೇ ಪಡೆದಿರುವ ದಾಖಲೆಗಳು ಮರಳಿ ಸಲ್ಲಿಕೆ ಮಾಡಲಾಗಿದೆ ಅಂತ ತಿಳಿಸಿದರು.
ನೋಟಿಫಿಕೇಶನ್ ಆಗ್ತದೆ.
37.
ಅವರು ಫಾರೆಸ್ಟ್ ಸೆಟಲ್ಮೆಂಟ್ ಆಗಿಲ್ಲ ಅಂತ.
ಸೆಟಲ್ಮೆಂಟ್ ಆಗಿಲ್ಲ ಅಂತ ಹೇಳ್ತಾರೆ. ಡಾಕ್ಯುಮೆಂಟು ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ನಾವು ತೆಗೆದುಕೊಂಡಿರ್ತಕ್ಕಂಥ ಹಕ್ಕು ಮಾಹಿತಿ ಕಾಯ್ದೆಯ ಅಡಿಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ document. Secretary, forest settlement officer approval ಆಗಿದೆ ಅಂತ ಆವತ್ತಿನ ಡೆವಲಪ್ಮೆಂಟ್ ಸೆಕ್ರೆಟರಿ ಎಂಟ್ರಿ ಮಾಡಿರೋದು. ಅಲ್ಲಿಗೆ ಆವತ್ತಿನ ಗೌರ್ಮೆಂಟ್ ಸೆಕ್ರೆಟರಿ ಸುಳ್ಳು ಹೇಳಿದಾರ? ಇದು ನಮಗೆ ಹಕ್ಕು ಮಾಹಿತಿಯಲ್ಲಿ ದಾಖಲೆ ದೊರಕ್ತದೆ.
ಗುಂಡ್ಲುಪೇಟೆ ತಾಲೂಕಿನ ತೆರಕಣಾಂಬಿಯಲ್ಲಿ ಕಳಪೆ ಕಾಮಗಾರಿ ಆರೋಪ ಮಾಡಿದ್ದು, ಅಮೋಘ್ ಟಿವಿಯಲ್ಲಿ ಸುದ್ದಿ ಬಿತ್ತರವಾಗುತ್ತಿದ್ದಂತೆ ಕಳಪೆ ಕಾಮಗಾರಿ ಸ್ಥಳಕ್ಕೆ ಅಧಿಕಾರಿಗಳು ದೌಡಾಯಿಸಿದ್ದಾರೆ.
ಗುಂಡ್ಲುಪೇಟೆ ತಾಲೂಕಿನ ತೇರಕಣಾಂಬಿಯಲ್ಲಿ ಕಂಪನ ಮಹದೇಶ್ವರ ದೇವಸ್ಥಾನದಿಂದ ಹುತ್ತೂರು ಕೋಡಿಹಳ್ಳದ ಸಂಪರ್ಕ ರಸ್ತೆ ಕಾಮಗಾರಿಯಲ್ಲಿ ಕಳಪೆ ನಡೆಸಿದ್ದು, ಈ ಬಗ್ಗೆ ಜೆಡಿಎಸ್ ಮುಖಂಡ ಕಡಬೂರು ಮಂಜು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಕಳಪೆ ಕಾಮಗಾರಿಯ ಬಗ್ಗೆ 5.5 ಕೋಟಿ ಹಣ ನೀರಲ್ಲಿ ಹೋಮ ಎಂಬ ಶೀರ್ಷಿಕೆಯಡಿ ವಿಸ್ತೃತ ವರದಿ ಬಿತ್ತರವಾಗ್ತಿದ್ದಂತೆ ಅಲರ್ಟ್ ಆದ ಅಧಿಕಾರಿಗಳು ಕಾಮಗಾರಿ ಸ್ಥಳಕ್ಕೆ ಎಡಬ್ಲ್ಯೂ ರವಿಕುಮಾರ್ ದೌಡಾಯಿಸಿದ್ದು, ಕಾಮಗಾರಿಯ ವಿವರ ಪಡೆದುಕೊಂಡಿದ್ದಾರೆ. ಶೇಖರಣೆ ಮಾಡಿರಿಸಿದ್ದ ಕಳಪೆ ಎಂ ಸ್ಯಾಂಡ್ ವಾಪಸ್ ಕಳುಹಿಸಿ ಕಳಪೆ ಎಂ ಸ್ಯಾಂಡ್ ಬಳಸದಂತೆ ಗುತ್ತಿಗೆದಾರ ರವಿಕುಮಾರ್ಗೆ ತಾಕೀತು ಮಾಡಿದ್ದಾರೆ.
ಗುಂಡ್ಲುಪೇಟೆ ಪಟ್ಟಣದ ಬಾಚಹಳ್ಳಿ ಗ್ರಾಮದ ರೈತರ ಜಮೀನಿನಲ್ಲಿ ಸರಣಿ ಕೇಬಲ್ ಕಳ್ಳತನವಾಗಿದ್ದು, ಕಳ್ಳರ ಬಂಧನಕ್ಕೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಬಾಚಹಳ್ಳಿ ಮಾಲಾಪುರ ಮಾರ್ಗದ ರೈತರ ಜಮೀನಿನಲ್ಲಿ ಕಳ್ಳರು ಕೈಚಳಕ ತೋರಿದ್ದು, 30ಕ್ಕೂ ಹೆಚ್ಚು ಕಡೆ 5 ಲಕ್ಷ ಮೌಲ್ಯದ ಕೇಬಲ್ ಕಳ್ಳತನ ಮಾಡಲಾಗಿದೆ. ಜಮೀನಿನ ಮನೆಗಳನ್ನೇ ಟಾರ್ಗೆಟ್ ಮಾಡಿರೋ ಖದೀಮರು ಸಬ್ ಮರ್ಸಿಬಲ್ ಬೋರ್ವೆಲ್ ಕೇಬಲ್ ಹೊತ್ತೊಯ್ದಿದ್ದಾರೆ. ಪೊಲೀಸ್ ಠಾಣೆ ಸರಹದ್ದಿನಲ್ಲಿ ಘಟನೆ ಸಂಭವಿಸಿದ್ದು, ಇನ್ನು ಕಳ್ಳರ ಬಂಧನಕ್ಕೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಗುಬ್ಬಿ ತಾಲೂಕಿನ ತಾಳೆಕೊಪ್ಪ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ಎಸ್ ಗುರುಲಿಂಗಪ್ಪ, ಉಪಾಧ್ಯಕ್ಷರಾಗಿ ಗೋವಿಂದಪ್ಪ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಚುನಾವಣೆ ಅಧಿಕಾರಿಯಾಗಿ ರಿಯಾಖತ್ ಅಲಿ ಖಾನ್ ಕಾರ್ಯನಿರ್ವಹಿಸಿದ್ದು, ವಿಜೇತ ಅಭ್ಯರ್ಥಿಗಳನ್ನು ಘೋಷಿಸಿದರು. ಸಂಘದ ಅಧ್ಯಕ್ಷ ಗುರುಲಿಂಗಯ್ಯ ಮಾತನಾಡಿ, ಸತತ ಮೂರನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕರಿಗೆ ಅಭಿನಂದನೆ ಸಲ್ಲಿಸಿದರು. ಸಹಕಾರ ಸಂಘದ ಅಭಿವೃದ್ಧಿಗೆ ನಮ್ಮ ಎಲ್ಲ ನಿರ್ದೇಶಕರ ಸಹಕಾರದೊಂದಿಗೆ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡುತ್ತೇವೆ. ಸಹಕಾರಿ ಸಚಿವ ಕೆಎನ್ ರಾಜಣ್ಣ ಅವರ ಸಹಕಾರ ಪಡೆದು ಹೆಚ್ಚು ಅನುದಾನ ತಂದು ತಾಳೆಕೊಪ್ಪ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಭಿವೃದ್ಧಿಗೆ ಶ್ರಮಿಸಲಾಗುವುದು ಅಂತ ತಿಳಿಸಿದರು.
ಅಧ್ಯಕ್ಷನಾಗಿ ಇವತ್ತು ಆಯ್ಕೆ ಆಗಿದ್ದೀನಿ. ಇದು ನಂದು ಮೂರನೇ ಬಾರಿ. ಹಾಗಾಗಿ ನಮ್ಮ ಈ ಗಡಿ ಭಾಗದಲ್ಲಿರೋಂಥ ಸಹಕಾರ ಸಂಘ ಉನ್ನತ ಮಟ್ಟದಲ್ಲಿ ಲಾಭವನ್ನು ಗಳಿಸಿ ಯಾವುದೇ ಅವ್ಯವಹಾರ ನಡೆದ ಸಂಘ ಚೆನ್ನಾಗಿ ನಡೀತಾ ಇದೆ. ಅದೇ ರೀತಿ ಏನು ನನ್ನ ಸಹಪಾಠಿಗಳಾದ ನನ್ನ ನಿರ್ದೇಶಕರುಗಳೆಲ್ಲ ಸಹಕಾರದಿಂದ ಯಾವುದೇ ಒಂದು ತೊಂದರೆ ತಾಪತ್ರ ಇಲ್ಲದಲೇ ಸಂಘ ಚೆನ್ನಾಗಿ ನಡೀತಾ ಇದೆ. ಅದೇ ರೀತಿ ನಮ್ಮ ಕಾರ್ಯದರ್ಶಿಗಳು ಸಹ ಈ ಗಡಿ ಭಾಗದಲ್ಲಿ ಅತ್ಯುನ್ನತವಾಗಿ ಕೆಲಸ ಮಾಡಿ ಸಂಘವನ್ನು ಮುನ್ನಡೆಸ್ತಾ ಇದ್ದಾರೆ. ಹಾಗೆ ನಮ್ಮ ಸೂಪರ್ವೈಸರ್ ಸಹ ನಮ್ಮ ಇದಕ್ಕೆ ಸಹಕಾರ ಕೊಟ್ಟು ಹೆಚ್ಚಿಗೆ ಒತ್ತು ಕೊಟ್ಟು ನಮ್ಮಲ್ಲಿ ಸಹಕಾರವನ್ನು ಕೊಟ್ಟಿದ್ದಾರೆ. ಮುಂದೆ ಇದೇ ರೀತಿ ನಮ್ಮ ಸೂಪರ್ವೈಸರು ನಮ್ಗೆ ಸಹಕಾರವನ್ನು ಕೊಟ್ಟು ಅಧ್ಯಕ್ಷರುಗಳು ಏನು ನಮ್ಮ ಈ ಸಂಘದ ಅಧ್ಯಕ್ಷರಾದ KN Rajanna ಅವರು ನಮ್ಮ ಗಡಿ ಭಾಗದ ಹೆಚ್ಚಿಗೆ ಸಹಕಾರವನ್ನು ಕೊಟ್ಟು ರೈತರಿಗೆ ಬಡ್ಡಿ ರಹಿತ ಸಾಲವನ್ನು ಕೊಟ್ಟು ಸಹಕರಿಸಿದ್ದಾರೆ. ಮುಂದೆ ಸಹ ಏನು ಗಡಿ ಭಾಗದಲ್ಲಿ ಬಡತನ ಇರೋದ್ರಿಂದ ನೀರಾವರಿ ಸೌಕರ್ಯಗಳು ಇರುವುದಿಲ್ಲ. ಹಾಗಾಗಿ ನಮ್ಮ ಅಧ್ಯಕ್ಷರು ಇನ್ನೂ ಹೆಚ್ಚಿನ ಗಮನ ಕೊಟ್ಟು ನಮ್ಮ ಬಡ ರೈತರಿಗೆ ಬಡ್ಡಿ ರಹಿತ ಸಾಲವನ್ನು ಕೊಟ್ಟು ಸಹಕಾರ ಮಾಡ್ತಾರೆ ಅಂತ ಹೇಳ್ತಾ ಅವರಿಗೆ ಒಳ್ಳೆ.
ಇನ್ನು ಇದೇ ಸಂದರ್ಭದಲ್ಲಿ ಸಂಘದ ಮೇಲ್ವಿಚಾರಕ ನಿಜಾನಂದ ಮೂರ್ತಿ, ಸಂಘದ ಕಾರ್ಯದರ್ಶಿ ಗಿರೀಶ್, ಎಲ್ಲ ನಿರ್ದೇಶಕರು ಭಾಗಿಯಾಗಿದ್ದರು. ಮೋಹನ್ ಎಮ್ಮೆನ್ಕೋಟೆ, Amoggh TV, Gubbi.
Devanahalli taluk Vijayapura ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಗಣರಾಜ್ಯೋತ್ಸವದ ಅಂಗವಾಗಿ ಸೌಹಾರ್ದ ಕ್ರಿಕೆಟ್ ಪಂದ್ಯಾವಳಿ ಮತ್ತು ಪುರಸಭಾ ವತಿಯಿಂದ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು.
ತಾಲೂಕು ದಂಡಾಧಿಕಾರಿ ಬಾಲಕೃಷ್ಣ ಮಾತನಾಡಿ, ಗಣರಾಜ್ಯೋತ್ಸವದ ಅಂಗವಾಗಿ ವಿಜಯಪುರ ಪುರಸಭೆ ವ್ಯಾಪ್ತಿಯ ವಿವಿಧ ಇಲಾಖೆಗಳು ಕ್ರಿಕೆಟ್ ತಂಡಗಳನ್ನು ಕಟ್ಟಿ ತಮ್ಮ ಇಲಾಖೆಯನ್ನ ಪ್ರತಿನಿಧಿಸಿ ಕ್ರಿಕೆಟ್ ಆಡುತ್ತಿರುವುದು ಸಂತಸಕರ ವಿಚಾರ. ಇನ್ನು ಕ್ರಿಕೆಟ್ ಆಡುವ ಮೂಲಕ ಯುವಕರು ತಮ್ಮನ್ನು ತಾವು ದೈಹಿಕ ಚಟುವಟಿಕೆಯಲ್ಲಿ ಅಳವಡಿಸಿಕೊಳ್ಳುವುದು ಉತ್ತಮ. ಇತ್ತೀಚಿನ ದಿನಗಳಲ್ಲಿ ಜನರ ಆಹಾರ ಪದ್ಧತಿ, ದೈಹಿಕ ಚಟುವಟಿಕೆ ಇಲ್ಲದ ಜೀವನದಿಂದ ಆರೋಗ್ಯ ಹಾಳಾಗುತ್ತಿದ್ದು, ಜನರು ಕ್ರೀಡೆಗಳಲ್ಲಿ ತೊಡಗಿಸಿಕೊಳ್ಳಿ ಅಂತ ತಿಳಿಸಿದರು.
ಗಣರಾಜ್ಯೋತ್ಸವ ಶುಭಾಶಯಗಳು. ಈ ಶುಭ ಸಂದರ್ಭದಲ್ಲಿ ನಮ್ಮ ವಿಜಯಪುರ ಪುರಸಭೆ ವ್ಯಾಪ್ತಿಯ 7-8 ಕ್ರಿಕೆಟ್ ಟೀಮ್ಗಳು ಎಲ್ಲ ಇಲಾಖೆಗಳ ಬಂದು ಇಲ್ಲಿ ಆಡ್ತಾ ಇದ್ರು. ಭಾಳ ಸಂತೋಷ ಆಯ್ತು ನನಗೆ. ನಮ್ಮಲ್ಲಿ ಕೂಡ ಈಗಲೂ ಇದು ಇಷ್ಟೆಲ್ಲ ಒಗ್ಗಟ್ಟಾಗಿ ಇಲಾಖೆಗಳೆಲ್ಲ ಸೇರಿ ಕ್ರಿಕೆಟ್ ಆಡ್ತಾ ಇರೋದು ಇದು ಅಲ್ಲಲ್ಲಲ್ಲಿ ಕಂಡು ಬರ್ತಾ ಇತ್ತು. ಈಗ ನಮ್ಮ ವಿಜಯಪುರದಲ್ಲಿ ಆಡ್ತಾ ಇರೋದು ನಂಗೆ ಭಾಳ ಒಂದು ಇದಾಗಿ ನೀವು ಫೋನ್ ಮಾಡ್ಕೊಂಡ್ರೆ ನಾನು ಅದಕ್ಕೆ ಬಂದಿದ್ದೀಗ ಅದೇ ಉದ್ದೇಶಕ್ಕಾಗಿ. ಏನಂತಂದರೆ ಈ ಕ್ರಿಕೆಟ್ ಆಟ ಒಂದು ದೇಹದಾರ್ಢ್ಯತೆ ಏನೇ ಇರ್ಬೋದು, ಮತ್ತೊಂದು ಇರ್ಬೋದು, ಸ್ವಲ್ಪ ಮೈ ಚಳಿ ಬಿಟ್ಟು ಆಡೋದ್ರಿಂದ 20 ಓವರ್ ಆಡ್ತೀರಾ, 10 ಓವರ್ ಆಡ್ತೀರಾ, 50 ಓವರ್ ಆಡ್ತೀರಾ, ಅದು ಆಮೇಲೆ ಕತೆ. ಅದು ಸ್ವಲ್ಪ ಹೆಲ್ತ್ಗೆ ಭಾಳ ಒಳ್ಳೇದಿದು. ಈ ಕಾಲದಲ್ಲಿ ಈ ಫುಡ್ಗಳಲ್ಲಿ ಇದರಲ್ಲಿ ಒಂದು ಶಕ್ತಿ ಕಳ್ಕೊಂಡು ಮನುಷ್ಯರೆಲ್ಲ ಈಗ ಎಲ್ಲ ವೀಕ್ ಆಗಿದ್ದಾರೆ, ಎಲ್ಲ ಬೆಂಡಾಗಿದ್ದಾರೆ, ನುಗ್ಗೆ ಗಿಡ ಆದಂಗೆ. ಅದರಿಂದ ಈ ಥರ ಆಟಗಳಾಡಿ ನಾವು ತಿನ್ನತಕ್ಕಂಥ ಜಿಂಕ್ ಫುಡ್ಗಳೆಲ್ಲ ಕರಗಿಸ್ಬೇಕು ಅಂದರೆ ಈ ಆಟಗಳದ್ದು ಭಾಳ ಪ್ರಾಮುಖ್ಯತೆ ಇದೆ. ಆದ್ದರಿಂದ ನೀವೆಲ್ಲರೂ ಇಲ್ಲಿ ಸಂತೋಷವಾಗಿ ಇಷ್ಟೆಲ್ಲ ಸೇರಿ ಆಡ್ತಾ ಇದ್ದೀರಿ. ಯಾವುದೇ ಒಂದು ಸೋಲುಗೆಲುವು ಇದ್ದಿದ್ದೆ ಈ ಕ್ರಿಕೆಟ್ ಆಟಗಳಲ್ಲಿ ಅಥವಾ ಇನ್ನೊಂದು ಆಟಗಳಲ್ಲಿ. ಯಾವುದೇ ಒಂದು ಸಣ್ಣ ಒಂದು ಇದಕ್ಕೂ ಮನಸ್ತಾಪಗಳು ಮಾಡ್ಕೊಂತಾನೆ ಆನಂದವಾಗಿ ಆಟನ ಒಂಥರ ಇತ್ತ ಈಸಿಯಾಗಿ ತಗೊಬೇಕು ಯಾವತ್ತೂ. ಇದು ನಂದು ನಿಂದು ಒಂದು ಓವರಲ್ಲಿ ಒಬ್ರು 4 ಹೊಡಿತಾರೆ, ಒಬ್ಬ 5 ಹೊಡಿತಾರೆ, ಒಂದು ಹೆಚ್ಚು ಕಮ್ಮಿ ಆಗ್ತದೆ.
ಅಂದ್ಬಿಟ್ಟು ಕೂಗಾಡೋದು ಬೇಡ. ಯಾಕಂತಂದ್ರೆ ಅದು ಒಂದು ಸೋಲು ಗೆಲುವು ಇದ್ದಿರೋದ್ರಿಂದ ನೀವು ಯಾವತ್ತೂ ಸೌಹಾರ್ದವಾಗಿ ನಮ್ಮ ವಿಜಯಪುರ ಒಂದು ಮಾದರಿಯಾಗಿರ್ಬೇಕು ಅಂದ್ಬಿಟ್ಟು ನಾನು ಈ ಮುಖಾಂತರ ಆಶಿಸ್ತಾ ಇದ್ದೀನಿ.
ಇನ್ನು ಪುರಸಭಾ ಮುಖ್ಯಾಧಿಕಾರಿ ಸಂತೋಷ್ ಮಾತನಾಡಿ, ನಮ್ಮ ದೇಶದಲ್ಲಿ ಯುವಕರು ಹೆಚ್ಚು ಇಷ್ಟಪಡುವ ಕ್ರೀಡೆ ಕ್ರಿಕೆಟ್. ಇದು ಒಗ್ಗಟ್ಟಿನ ಆಟ. ಅನೇಕ ಟೂರ್ನಿಮೆಂಟ್ಗಳಿಗೆ ಈ ಕ್ರೀಡಾಂಗಣ ಸಾಕ್ಷಿಯಾಗಿದೆ. ಇಂದು ತಹಶೀಲ್ದಾರ್ ಅವರು ಬಂದು ನಮ್ಮ ಕ್ರೀಡೆಗೆ ಸ್ಫೂರ್ತಿ ನೀಡಿದ್ದು ನಮಗೆ ಸಂತಸ ತಂದಿದೆ. ಕ್ರೀಡೆಯಲ್ಲಿ ಭಾಗವಹಿಸುವ ಎಲ್ಲರೂ ಕ್ರೀಡಾ ಮನೋಭಾವದಿಂದ ಆಡಬೇಕು ಅಂತ ತಿಳಿಸಿದರು.
ರಾಜ್ಯೋತ್ಸವ ಶುಭಾಶಯಗಳು ತಿಳಿಸ್ತಾ ನಮ್ಗೆ ಇವತ್ತೇನು ಒಂದು ಖುಷಿ, ನಮ್ಮ ತಹಶೀಲ್ದಾರ್ ಸರ್ ಬಂದ್ಬಿಟ್ಟಿದ್ದಾರೆ. ಇದುವರೆಗೂ ನಾನು ಒಂದು ವರ್ಷ ಆಯಿತು, ಯಾರು ಬಂದು ಲಾಸ್ಟ್ ಇಯರ್ ನಡೆಸಿದ್ವಿ, ಯಾರು ಬಂದಿರಲಿಲ್ಲ. ಬಟ್ ಈ ಸಲ ನಮ್ಮ ತಹಶೀಲ್ದಾರ್ ಸರ್ ಬಂದಿರೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಏನಿದೆ ಎಲ್ಲ ನಾವು ಹಿಂದಿನ ದಿನಗಳಿಂದ ಆಡ್ಕೊಂಡ್ ಬರ್ತಾ ಇದೀವಿ, ಅದೇ ಥರ ಇವತ್ತು ಆಡ್ತಾ ಇದೀವಿ. ಒಂಥರ ಎಲ್ಲ ಖುಷಿ ತರ್ತಾ ಇದೆ. ಯಾಕಂತಂದ್ರೆ ಎಲ್ಲ ಒಗ್ಗಟ್ಟಾಗಿ ಆಡ್ತಿದೀವಿ. ಬಟ್ ಯಾವುದೇ ಭೇದ ಭಾವಗಳಿಲ್ದಂಗೆ ಒಂದು ಕ್ರಿಕೆಟ್ ಒಂದು ಒಳ್ಳೆ ಗೇಮು ನಮ್ಮ ಇಂಡಿಯನ್ ಇದರಲ್ಲಿ ಒಂದು ಈ ರೀತಿ ಎಲ್ಲರೂ ಒಂದು ಚಾಲೆಂಜಿಂಗ್ ಆಗಿ ತೊಗೊಂಡಿರಾ ಖುಷಿಯಾಗಿ ಆಡಬೇಕಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಇನ್ನು ಪುರಸಭೆ ಸಿಬ್ಬಂದಿ, ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, ಬೆಸ್ಕಾಂ ಇಲಾಖೆ, ಪತ್ರಕರ್ತರು ಇತರರು ಭಾಗಿಯಾಗಿದ್ದರು. Akshay V, Amoggh TV, Devanahalli.
Devanahalli taluk Vijayapura ಪಟ್ಟಣದ ಅಯ್ಯಪ್ಪ ನಗರದ ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಪಡಿಪೂಜೆ ನೆರವೇರಿತು. ಪಡಿಪೂಜೆ ಹಾಗೂ ಭಜನೆ ನಡೆಸಿಕೊಟ್ಟ ದೇವಾಲಯದ ಧರ್ಮದರ್ಶಿಗಳಾದ ಜೆವಿ ಮುನಿರಾಜು ಸ್ವಾಮಿ ಮಾತನಾಡಿ, ಗುಡಿಸಲಿನಲ್ಲಿ ಆರಂಭ ಮಾಡಿದ ಅಯ್ಯಪ್ಪ ದೇಗುಲ ಇಂದು ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ ಅಂದರೆ ಇಲ್ಲಿನ ಭಕ್ತಾದಿಗಳು ಮತ್ತು ಸಮಾಜ ಸೇವಕರ ಕೊಡುಗೆ ಕಾರಣ. ರಾಷ್ಟ್ರೀಯ ಯುವ ಯೋಜನೆಯ ಕರ್ನಾಟಕ ವಲಯದ ರಾಜ್ಯ ಸಂಯೋಜಕರಾದ ವಿ ಪ್ರಶಾಂತ್ ಮಾತನಾಡಿ, ಅಯ್ಯಪ್ಪ ಮಾಲಾಧಾರಿಗಳು 48, 41, 12, 11, 9 ದಿನಗಳ ಮಾಲೆಯನ್ನು ಧರಿಸಿ ಅಯ್ಯಪ್ಪನ ಸನ್ನಿಧಾನಕ್ಕೆ ಹೋಗ್ತಾರೆ. ಅಯ್ಯಪ್ಪ ಮಾಲೆಯನ್ನ ಒಂದು ದಿನ ಒಂದು ಕ್ಷಣ ಧರಿಸಿದ್ರೂ ನಾವು ಪವಿತ್ರರಾಗುತ್ತೇವೆ ಎನ್ನುವುದು ತತ್ವಮಸಿ ಅಂತೇವೆ. ಈ ನಿಟ್ಟಿನಲ್ಲಿ ಅಯ್ಯಪ್ಪ ನಗರದ ದೇವಾಲಯದಲ್ಲಿ ಗುರುಸ್ವಾಮಿಗಳು ಪ್ರತಿ ವರ್ಷ ಈ ಸೇವೆಯನ್ನ ಸಲ್ಲಿಸುತ್ತಾ ಬಂದಿದ್ದಾರೆ ಅಂತ ತಿಳಿಸಿದರು. Akshay V, Amoggh TV, Devanahalli.
ಈ ಒಂದು ಪವಿತ್ರ ಮಾಲೆನ ಧರಿಸ್ಕೊಳ್ತಾ ಇದ್ದೀನಿ, ಇದರಿಂದ ನನಗೆ ಒಳ್ಳೇದಾಗಲಿ ಅಂತೇಳಿ. ಎಷ್ಟು ದಿವಸ ಕೆಲವು 41, 48, 12, 11, 9, ಒಂದಿನ ಒಂದು ಕ್ಷಣ ಆದ್ರೂ ಸಹ ನಮ್ಮ ಮೈ ಮೇಲೆ ಮಾಲೆ ಬಿದ್ರೆ ನಾನು ಪವಿತ್ರವಾದೆ ಅಂತ ಒಂದು ಅರ್ಥನೇ ತತ್ವಮಸಿ ಅನ್ನತಕ್ಕಂಥ ಒಂದು ಉದ್ದೇಶವಾಗಿದೆ. ಆ ಒಂದು ನಿಟ್ಟಿನಲ್ಲಿ ಶ್ರೀ ಕ್ಷೇತ್ರ ಅಯ್ಯಪ್ಪ ನಗರದಲ್ಲಿ ನಡೆಸತಕ್ಕಂಥ ಅಯ್ಯಪ್ಪ ಸ್ವಾಮಿಯ ಸೇವೆಯನ್ನ ಗುರುಸ್ವಾಮಿಗಳಾದಂತಹ ಜಿ.ವಿ. ಮುನಿರಾಜ ಸ್ವಾಮಿಗಳು ಅವರ ಕುಟುಂಬ ವರ್ಗದವರು ಶ್ರದ್ಧಾಭಕ್ತಿಯಿಂದ ವರ್ಷದ ಸಂಪೂರ್ಣ ಅವಧಿಯಲ್ಲಿ ಬರೀ ನಾವು ಮಾಲೆ ಹಾಕೊಂಡಾಗ ಮಾತ್ರ ಬಂದು ಅಯ್ಯಪ್ಪ ಸ್ವಾಮಿ ಸೇವೆ ಮಾಡಬೇಕು ಅಂತಿಲ್ಲ, ವರ್ಷ ಪೂರ್ತಿ ಅಯ್ಯಪ್ಪನೇ ನೆನೆಸ್ಕೊಂಡು ಈ ಕಾರ್ಯವನ್ನ ಇಲ್ಲಿ ಎಷ್ಟು ಸಾವಿರಾರು ಮಂದಿ ಮಾಲೆದಾರರಿಗೆ ಸೇವೆಯನ್ನ ಮಾಡಿ ಅನ್ನ ಸಂತರ್ಪಣೆ ಆಗಿರ್ಬೋದು, ಇಡ್ಮುಡಿ ಸೇವೆ ಆಗಿರ್ಬೋದು, ಮತ್ತೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಯಾವುದೇ ತರಹದ ಲೋಪ ಬಾರದಂತೆ ಅವರ ಸೇವೆಯನ್ನ ಮಾಡಿ ಆ ತತ್ವಮಸಿ ಎಂಬತಕ್ಕಂಥ ಪದಕ್ಕೆ ಅರ್ಥವನ್ನ ತಂದುಕೊಂಡಿದ್ದಾರೆ. ಭಗವಂತ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿ ಅವರಿಗೆ ಆಯುರ ಭಾಗ್ಯ ಐಶ್ವರ್ಯವನ್ನು ಕೊಟ್ಟು ಅವರ ಕುಟುಂಬ ಸಮಸ್ತ ವರ್ಗದವರೆಗೂ ಇನ್ನೂ ಸಹ ಉತ್ತರೋತ್ತರವಾಗಿ ಈ ದೇವಾಲಯದಲ್ಲಿ ಕಾರ್ಯನ ನೆರವೇರಿಸಕ್ಕೆ ಭಗವಂತ ಅನುಗ್ರಹ ಮಾಡಲಿ ಅಂತ ಕೇಳ್ಕೊಳ್ತಾ, ಯಾರು ಈ ಪುಣ್ಯಕ್ಷೇತ್ರದಲ್ಲಿ ಇವತ್ತು ಬಂದು ಮಾಲೆನ ಹಾಕಿದ್ದೀರಿ, ನಿಮಗೂ ಸಹ ಅದೇ ಒಂದು ಭಾಗ್ಯನ ಬರಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಸಣ್ಣ ಒಂದು ಗಣಪತಿ.
ಅದೆಷ್ಟು ಇವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾರೆ Amoggh TV, ಎಂದೆಂದಿಗೂ ನಿಮ್ಮೊಂದಿಗೆ.